ಒಬ್ಬ ಮೇಲ್ವರ್ಗದ ವ್ಯಕ್ತಿ ದಲಿತ ವರ್ಗದ ಹೆಣ್ಣನ್ನ ಭೋಗಿಸುವಾಗ ಅವನ ಜಾತಿ ಕಾಣಲ್ಲ. ಮುಟ್ಟು ಕಥೆಯನ್ನೇ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅಲ್ಲಿ ಬರುವಂಥ ಎರಡು ವ್ಯಕ್ತಿಗಳು, ಒಬ್ಬ ದುರ್ಗಪ್ಪ ಮೇಷ್ಟ್ರು, ಇನ್ನೊಬ್ರು ವೇಣುಗೋಪಾಲ್, ಎರಡು ಜನ ಮೇಷ್ಟ್ರುಗಳವರು. ಆ ಊರಿನಲ್ಲಿ ಇದ್ದಂಥವ್ರೆಲ್ಲರೂ ಕೂಡ ಗೊಲ್ಲರು. ಗೊಲ್ಲರು ಅಂದ್ರೆ ನಿಮಗೆ ಗೊತ್ತಿದೆ, ಮಾದ್ರು ಕೂಡ ಅಲ್ಲಿ ಬರಂಗಿಲ್ಲ, ಮುಟ್ಟಿಸ್ಕೊಳ್ಳಂಗಿಲ್ಲ. ಅಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಶಾಲೆ ಪ್ರಾರಂಭ ಆಗುತ್ತೆ. ಆ ಶಾಲೆಗೆ ಬಂದಂಥ ಮೊದಲನೇ ಮೇಷ್ಟ್ರು ದುಗ್ಗಪ್ಪ, ಹರಿಜನರವನು. ಇನ್ನು ಆತ ಹೇಗೆ ಆ ಊರಿನಲ್ಲಿ ಬದುಕ್ಬೋದು? ಆತ ಶುದ್ಧ ಶರಣ ಪರಂಪರೆಯನ್ನ ಮೈಗೂಡಿಸ್ಕೊಂಡವನು ಅಂತ ಕಥೆಯಲ್ಲಿ ಅವ್ರು ಹೇಳ್ತಾರೆ. ಆತ ಎಷ್ಟೇ ಶರಣ ಪರಂಪರೆಯನ್ನ ಮೈಗೂಡಿಸ್ಕೊಂಡಿದ್ರು ಕೂಡ ಯಾರು ತಮ್ಮ ಮಕ್ಕಳನ್ನ ಆ ಶಾಲೆಗೆ ಕಳ್ಸೋದೇ ಇಲ್ಲ. ಎಲ್ಲಿವರೆಗೂ ಈ ಮೇಷ್ಟ್ರು ಇರ್ತಾನ ಅಲ್ಲಿವರೆಗೂ ನಾವು ಶಾಲೆ ಮಕ್ಕಳು ಕಳ್ಸೋದೇ ಇಲ್ಲ ಅಂತ. ಅಂದ್ರೆ ಜಾತಿಯ ಭೂತ ಹೇಗೆ ಸಮಾಜವನ್ನ ಒಡೆದು ಆಳ್ತಾ ಇದೆ ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಅಲ್ಲಿ ಹೇಳ್ತಾ ಹೋಗ್ತಾರೆ. ಮುಂದೆ ಆ ಮೇಷ್ಟ್ರು ವರ್ಗ ಆಗ್ತಾನೆ, ಇನ್ನೊಬ್ಬ ಮೇಷ್ಟ್ರು ಬರ್ತಾನೆ, ಅವನು ವೈದಿಕ ಪರಂಪರೆಯ ಅಧ್ಯಾಪಕ. ಬಹಳ ಸೂಕ್ಷ್ಮವಾಗಿ ಅಲ್ಲಿ ಗಮನಿಸಬೇಕಾಗಿರುವಂಥದ್ದು, ಒಂದು ತಳ ಸಮುದಾಯದ ವ್ಯಕ್ತಿ, ಇನ್ನೊಂದು ಬಹಳ ಎತ್ತರದ ವ್ಯಕ್ತಿ. ಈ ವ್ಯಕ್ತಿ ಬಂದಂಥವನು ಇಡೀ ಊರಿನಲ್ಲಿ ತನ್ನದೇ ಆದಂಥ ವರ್ಚಸ್ಸನ್ನ ಮೈಗೂಡಿಸ್ಕೊಳ್ಳುವಂಥ ಪ್ರಯತ್ನ ಪಡ್ತಾನೆ, ಎಲ್ಲರನ್ನು ಹತ್ತಿರ ಕರ್ಕೊಳ್ಳುವಂಥ ವ್ಯವಸ್ಥೆ ಮಾಡ್ತಾನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಗೊಲ್ಲ ಜನಾಂಗದಲ್ಲಿ ಇವತ್ತಿಗೂ ಕೂಡ ಕೆಲವು ಅನಿಷ್ಟ ಪದ್ಧತಿಗಳು ಮುಂದುವರಿತಾ ಇದಾವೆ. ಏನ್ ಅನಿಷ್ಟ ಪದ್ಧತಿಗಳು ಅಂದ್ರೆ, ಮುಟ್ಟಾದಂಥ ಹೆಣ್ಮಕ್ಳು ಮನೆ ಒಳಗಡೆ ಇರೋ ಹಾಗಿಲ್ಲ, ಅವರ ಹೆರಿಗೆ ಮನೆ ಒಳಗಡೆ ಆಗಂಗಿಲ್ಲ, ಬೀದಿಯಲ್ಲಿ ಒಂದೇನೋ ಗುಡಿಸಲು ಹಾಕೋದಿಲ್ಲ. ಎಷ್ಟೋ ಸರಿ ನಾವು ನೋಡಿದೇವಿ, ಗುಡಿಸಲು ಇರೋದಿಲ್ಲ, ಒಂದು ಮರದ ಕೆಳಗಡೆ ಅವರ ಹೆರಿಗೆ ಆಗುತ್ತೆ. ಮೂರು ಅಥವಾ ಐದು ದಿನಗಳ ಕಾಲ ಆ ಮರದ ಕೆಳಗಡೆ ಕೂತ್ಕೊಂಡು ಅವ್ರ ಮುಟ್ಟಿನ ಚ ಇದನ್ನ ಕಳ್ಕೊಂಡು ಮತ್ತೆ ಮನೆಗೆ ಹೋಗ್ಬೇಕು. ಆದ್ರೆ ಇಲ್ಲಿ ಅವ್ರಿಗಿರ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದ್ದು ಆ ಶಾಲೆ. ಯಾಕೆಂದ್ರೆ ಶಾಲೆಗೆ ಯಾರು ಮಕ್ಕಳೇ ಬರ್ತಾ ಇಲ್ಲ, ಮೇಷ್ಟ್ರು ಯಾವಾಗಲೂ ಬರ್ತಾನೆ. ರಾತ್ರಿ ಎಲ್ಲ ಮುಟ್ಟಾದಂಥ ಹೆಣ್ಮಕ್ಳು ಆ ಶಾಲೆಯನ್ನ ತಮ್ಮ ವಾಸದ ಸ್ಥಾನವಾಗಿ ಬಳಕೆ ಮಾಡ್ಕೊಳ್ತಾರೆ. ಅಲ್ಲಿ ಬರುವಂಥ ಒಬ್ಬ ಹೆಣ್ಮಗಳು, ಇನ್ನೂ ತಾ ತರುಣಿ, ತಾಯಿ ಸತ್ತು ಹೋಗಿದ್ದಾಳೆ, ತಂದೆ ಮಾತ್ರ ಇದ್ದಾನೆ. ಅವಳು ಆ ಶಾಲೆಯಲ್ಲಿ ಮುಟ್ಟಾದಾಗ ಬಂದು ಮಲಿಕೊಳ್ತಾಳೆ. ಒಂದು ದಿನ ಅವ್ರ ತಂದೆ ಹೇಳ್ತಾನೆ, ನೋಡ್ರಿ ಮೇಷ್ಟ್ರೆ, ಪಾಪ ನನ್ನ ಮಗಳೊಬ್ಳೆ ಯಾರು ಇವತ್ತಿಲ್ಲ ಆಕಿ ಜೊತೆಗೆ, ನೀವು ಆಕಿನ ರಕ್ಷಣೆ ಮಾಡಬೇಕು. ಆಯಿತು ಅಂತ ಹೇಳಿ ಆ ಮೇಷ್ಟ್ರು ಯಾವ ರೀತಿ ರಕ್ಷಣೆ ಮಾಡಿದೆ ಅಂತ ನಾವು ವಿವರಿಸಕ್ಕೆ ಹೋಗಲ್ಲ, ಅದನ್ನು ಬಹಳ ಚೆನ್ನಾಗಿ ಕಡ್ಕೊಳ್ಳಿ ಇದರಲ್ಲಿ ವಿವರಿಸಿದ್ದಾರೆ. ಅಂದ್ರೆ ಒಬ್ಬ ಮೇಲ್ವರ್ಗದ ವ್ಯಕ್ತಿ ದಲಿತ ವರ್ಗದ ಹೆಣ್ಣನ್ನ ಭೋಗಿಸುವಾಗ ಅವನಿಗೆ ಜಾತಿ ಕಾಣಲ್ಲ. ಆದ್ರೆ ಮುಂದೆ ಅದೇ ಹೆಣ್ಣು ಕೇಳ್ತಾಳವಳು, ನೀವೇನೋ ನನ್ನ ಭೋಗಿಸ್ತೀರಿ, ಆದ್ರೆ ನಾನು ಮದುವೆ ಆಗ್ತೀರಾ, ಕೊನೆವರೆಗೂ ನನಗೆ ಭಾಳ ಕೊಡ್ತೀರಾ? ಸುಳ್ಳು ಹೇಳೋದ್ರಲ್ಲಿ ಕೆಲವ್ರು ನಿಶ್ಚಿಮ್ರು ಇರ್ತಾರೆ. ಆಯ್ತು, ನಾನು ಭಾಳ ಕೊಡ್ತೀನಿ ಅಂತ ಹೇಳ್ತಾನೆ. ಆದರೆ ಆಕೆ ಗರ್ಭಿಣಿ ಆಗಿದ್ದೇನೆ ಅಂತ ಹೇಳಿದ ತಕ್ಷಣನೇ ನೀನೇನು ಹೆದರಬೇಡ, ನಾನೊಂದು ಅವಕಾಶ ಕಲ್ಪಿಸ್ಕೊಡ್ತೇನೆ ನಿನಗೆ ಅಂತ ಹೇಳಿ ಅವಳಿಗೆ ನಿದ್ರೆ ಮಾತ್ರೆಗಳನ್ನು ತಂದು ಕೊಡ್ತಾನೆ. ಇವನು ನಾಪತ್ತೆ ಆಗೇ ಬಿಡ್ತಾನೆ. ಪಾಪ ಏಳೆಂಟು ಮಾತ್ರೆಗಳನ್ನು ತೆಗೆದುಕೊಂಡು ಆಕೆ ಅಲ್ಲೇ ಸತ್ತು ಹೋಗ್ತಾಳೆ. ಹೇಗೆ ಸಮಾಜದಲ್ಲಿ ಜಾತಿಯನ್ನ ಇಟ್ಕೊಂಡು ಕೂಡ ಜಾತಿಯನ್ನ ಸ್ವಾರ್ಥಕ್ಕೆ ದುರ್ಬಳಕೆ ಮಾಡ್ಕೊಳ್ತಾರೆ ಅನ್ನುವಂಥದ್ದು ಆ ಕಥೆಯ ಸಾರ. ಜೊತೆಗೆ ಕೆಳವರ್ಗದವರು ಮತ್ತು ಮೇಲ್ವರ್ಗದ ನಡುವೆ ಹೇಗೆ ಗೋಡೆಯನ್ನ ಕಟ್ತಾ ಹೋಗ್ತಾರೆ. ಹೀಗೆ ಇಲ್ಲಿರುವಂಥ ಹದಿನೈದು ಕಥೆಗಳು ಕೂಡ ಹೆಣ್ಣಿನ ಶೋಷಣೆಯನ್ನ ಕುರಿತು ಹೇಳ್ತಾವು, ಗಂಡಿನ ದಬ್ಬಾಳಿಕೆಯನ್ನ ವಿವರಿಸ್ತವು. ಎಲ್ಲದಕ್ಕಿಂತ ಹೆಚ್ಚಾಗಿ ಬಡತನ ಶ್ರೀಮಂತಿಕೆಯ ನಡುವೆ ಇರುವಂತಹ ಅಂತರವನ್ನ ಹೇಳ್ತಾ ಹೋಗ್ತಾವ. ಒಬ್ಬ ಎಲ್ಲಿಂದನೋ ಬರ್ತಾನೆ ಮತ್ತೊಂದು ಕಥೆಯಲ್ಲಿ. ಆ ಪುಣ್ಯಾತ್ಮ ಆ ಊರಿಗೆ ಬಂದಂಥವನು ತನ್ನ ಹೆಸರು ಬದಲಾಯಿಸ್ಕೊಂಡು ಇಡೀ ಊರಿನಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನ ತರ್ತೇನೆ ಅಂತ ಹೇಳ್ತಾನೆ. ಆದ್ರೆ ಇಡೀ ಊರು ಜನರನ್ನ ಕುಡುಕರನ್ ಮಾಡ್ತಾನೆ, ದೌರ್ಬಲ್ಯಕ್ಕೆ ಒಳಗ್ಪಡ್ತಾನೆ, ಊರನ್ನ ಹಾಳು ಮಾಡ್ತಾನೆ, ಸಂಸ್ಕೃತಿಯನ್ನ ನಾಶ ಮಾಡ್ತಾನೆ. ಹೀಗೆ ಆ ಕಥೆಗಳನ್ನ ಓದ್ತಾ ಓದ್ತಾ ಹೋದಾಗ ನಮ್ಮ ಸಮಾಜ ಹೇಗಿತ್ತು, ಹೇಗಿರ್ಬೇಕಾಗಿತ್ತು, ಯಾಕೆ ಆಗಿಲ್ಲ, ಈ ಎಲ್ಲ ಪ್ರಶ್ನೆಗಳನ್ನ ಕಡ್ಕೊಳ್ಳೋರು ತಮ್ಮ ಕಥೆಗಳ ಮೂಲಕ ಉತ್ತರಿಸುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಅದರಲ್ಲೂ ಮುಸ್ಲಿಂ ಜನಾಂಗವನ್ನ ಪ್ರಧಾನವಾಗಿಟ್ಕೊಂಡು ಕೆಲವು ಕಥೆಗಳನ್ನು ಈಗಾಗಲೇ ವಿವರಿಸಿದ್ರು. ಆ ಎಲ್ಲ ಕಥೆಗಳ ಮೂಲ ಆಶಯ ಮನುಷ್ಯತ್ವವನ್ನು ನಾವು ಮರಿಬಾರ್ದು ಅಂತ.